ಮೊದಲು ನಮ್ಮೂರು ಜಾತ್ರೆ ನೋಡಿ ಬನ್ನಿ ಬಾ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Anand, Anand official ಸ್ಟುಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮ T narasipuraದಲ್ಲಿ ಶ್ರೀಗುಂಜಾನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಬ್ರಹ್ಮ ರಥೋತ್ಸವ ನಡೀತಾ ಇದೆ. ಹೇಗೆ ನಡೆಯುತ್ತೆ, ಏನು ಎತ್ತ ಪೂರ್ತಿಯಾಗಿ ತೋರಿಸ್ಕೊಡ್ತೀನಿ ಬನ್ನಿ. ವಿಡಿಯೋ ಸ್ವಲ್ಪ ಲೇಟ್ ಆಯಿತು. ಕಾರಣ ಏನಪ್ಪ ಅಂತಂದರೆ, ನಾನೊಬ್ಬ ಎಲೆಕ್ಟ್ರಿಷಿಯನ್, ಸ್ವಲ್ಪ ವೈರಿಂಗ್ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ದೇವಸ್ಥಾನದ ಮುಂಭಾಗದಲ್ಲಿ ನೀವು ಇವಾಗ ನೋಡ್ಬೋದು ಎಷ್ಟೊಂದು ಜನ ವ್ಯಾಪಾರ ಮಾಡೋರು ಇದ್ದಾರೆ ಅಂತ. ಹಾಗೆ ದೇವಸ್ಥಾನವನ್ನು ನೀವು ನೋಡ್ಬೋದು ಎಷ್ಟೊಂದು ಸುಂದರವಾಗಿ ಕಾಣಿಸ್ತಾ ಇದೆ ಅಂತ. ನೀವಿಲ್ಲಿ ನೋಡ್ಬೋದು, ರಥವನ್ನು ಎಳ್ಕೊಂಡು ಇವಾಗ ಸ್ವಲ್ಪ ದೂರ ಮುಂದೆ ಹೋಗಿದ್ದಾರೆ. ಜನ ಎಲ್ಲನೂ ಇವಾಗ ಭಕ್ತಾದಿಗಳೆಲ್ಲ ಬಂದು ಸೇರ್ತಾ ಇದ್ದಾರೆ. ನೀವಿಲ್ಲಿ ನೋಡ್ಬೋದು. ಸುತ್ತಮುತ್ತ ಇರುವಂಥ ಗ್ರಾಮಸ್ಥರೆಲ್ಲ ರಥೋತ್ಸವ ನೋಡೋದಕ್ಕೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಂದು ಬಂದು ಸೇರ್ತಾ ಇರೋದನ್ನು ನೀವಿಲ್ಲಿ ನೋಡ್ಬೋದು. ಇನ್ನೊಂದು ಸ್ವಲ್ಪ ಮುಂದೆ ಹೋದಾಗ ಇನ್ನೂ ಜಾಸ್ತಿ ಜನ ಬರ್ತಾರೆ. ಇಲ್ಲಿ ನೀವಿಲ್ಲಿ ನೋಡೋದಾದರೆ ಮಜ್ಜಿಗೆ, ಪಾನಕ ಎಲ್ಲನೂ ಬರುವಂಥ ಭಕ್ತಾದಿಗಳಿಗೆಲ್ಲ ಕೊಡ್ತಾ ಇದ್ದಾರೆ. ಇದು ಇದೇ ಥರ ಸುಮಾರು ಕಡೆ ಕೊಡ್ತಾ ಇರ್ತಾರೆ, ಒಂದೇ ಕಡೆ ಅಂತೇನಿಲ್ಲ. ಭಕ್ತಾದಿಗಳು ಲೆಕ್ಕವಿಲ್ಲದಷ್ಟು ತೆಂಗಿನಕಾಯಿಗಳನ್ನ ಇಲ್ಲಿ ಹೊಡಿತಾ ಇರ್ತಾರೆ, ಅದಕ್ಕಂತೂ ಲೆಕ್ಕನೇ ಇಲ್ಲ. ಅರ್ಸ್ಕೊಂಡು ಇಲ್ಲಿ ತೆಂಗಿನಕಾಯಿಗಳನ್ನ ಎಷ್ಟೊಂದು ಹೊಡಿತಾ ಇದ್ದಾರೆ ಅಂತ ನೀವು ಇಲ್ಲಿ ನೋಡ್ಬೋದು. ಗೆದ್ದರೂ ಅಷ್ಟೇ, ಸೋತರೂ ಅಷ್ಟೇ, ನಮ್ಮ RCBನೇ ನಮ್ಮ ಕರ್ನಾಟಕದವರು ಯಾವತ್ತೂ ಸಹ ಬಿಟ್ಕೊಡೋದಿಲ್ಲ. ಅದೇ ರೀತಿ ನಮ್ಮ T narasipuraದಲ್ಲಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಅಭಿಮಾನಿಗಳಂತೂ ತುಂಬ ಜನ ಇದ್ದಾರೆ ಅಂತಲೇ ಹೇಳ್ಬೋದು. ಒಂದು ರೀತಿ ಡೈ ಹಾರ್ಡ್ ಫ್ಯಾನ್ಸ್ ಅಂತಾರಲ್ಲ, ಆ ರೇಂಜ್ಗೆ ಫ್ಯಾನ್ಸ್ ಇದ್ದಾರೆ ನಮ್ಮ T narasipuraದಲ್ಲಿ ಕಿಚ್ಚ ಸುದೀಪ್ ಸರ್ಗೆ. ಹಾಗೆ ಇಲ್ಲಿ ನೀವು ನೋಡ್ಬೋದು, ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದ ಬ್ರಹ್ಮ ರಥೋತ್ಸವ ಇನ್ನೇನು ಇವಾಗ ಸ್ವಲ್ಪ ಮುಂದಕ್ಕೆ ಬರ್ತಾ ಇದೆ, ಕ್ರಾಸಿಂದ ಮುಂದೆ ಬಂತು. ಇವಾಗ ನೀವು ಇಲ್ಲಿ ನೋಡ್ಬೋದು, ಹೂವಿನಲ್ಲಿ ಶ್ರೀ ಗುಂಜಾ ನರಸಿಂಹಸ್ವಾಮಿ ಅಂತ ಬರೆದಿರೋದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಇಲ್ಲಿ ನೋಡ್ಬೋದು. ನಮ್ಮ ಯುವಕರು ಎಷ್ಟೊಂದು ಖುಷಿಯಾಗಿ ಬಣ್ಣ ಹಚ್ಕೊಂಡು ಈ ಒಂದು ರಥೋತ್ಸವದಲ್ಲಿ ಪಾಲ್ಗೊಳ್ಳಿದ್ದಾರೆ ಅಂತ ನೀವು ಇಲ್ಲಿ ನೋಡ್ಬೋದು. ಹಾಗೇನೇ ಸ್ನೇಹಿತರೆ, ಹೇಳ್ಬೇಕಂತಂದರೆ ಅವ್ರ ಮನೆ ಫಂಕ್ಷನ್ಗಳಿಗೂ ಸಹ ಇಷ್ಟೊಂದು ಖುಷಿಯಾಗಿ ಭಾಗವಹಿಸೋದಿಲ್ಲ, ಅಷ್ಟೊಂದು ಖುಷಿಯಾಗಿ ಈ ಒಂದು ಜಾತ್ರೆನ ನಡೆಸ್ತಾರೆ ನಮ್ಮ T narasipuraದಲ್ಲಿ.
ಹಾಗೆ ರಥ ಎಳೆಯೋದಕ್ಕೆ ಇರುವಂಥ ಚೈನನ್ನು ನೀವಿಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತ. ಇದನ್ನು ಮುಟ್ಟೋದಕ್ಕೂ ಎಷ್ಟೋ ಜನ ಎಳೆಯೋ ಟೈಮಲ್ಲಿ ತುಂಬಾ ಖುಷಿ ಪಡ್ತಾರೆ. ಹಾಗೆಯೇ ಸ್ನೇಹಿತರೆ, ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿಂಗಲ್ಲಿರೋ ಆಲ್ಮೋಸ್ಟ್ ಎಲ್ಲ ಡೈಲಾಗ್ಗಳು, ಸಾಂಗ್ಗಳು ಎಲ್ಲನೂ ಸಹ ಇಲ್ಲಿ ಕಿರ್ಚಾಡ್ತಾ ಇರ್ತಾರೆ. ಅದು ಫ್ರೆಂಡ್ಸ್ ಏನಾಗಿದೆ ಅಂತಂದರೆ, ತೇರು ಎಳಿತಾ ಎಳಿತಾ ಅದೇನಾಗೈತೆ, ಸೆಂಟ್ರು ರೋಡಿಗೆ ಬಂದಿಲ್ಲ, ಸ್ವಲ್ಪ ಸೈಡಿಗೆ ಬಂದ್ಬಿಟ್ಟಿದೆ. ಒಂದು ನಿಮಿಷ, ನಿಮಗೆ ಅಷ್ಟೊತ್ತಿನಿಂದ ದೇವ್ರು ತೋರಿಸಿಲ್ಲ ಅಲ್ವಾ, ತೋರಿಸ್ಬಿಡ್ತೀನಿ ರೀ. ನೀವು ನೋಡ್ಬೋದು ಇಲ್ಲಿ ರಥದಲ್ಲಿ ಕೂತಿರುವಂಥ ದೇವರು ನರಸಿಂಹಸ್ವಾಮಿಯವರು ನಿಮಗೆ ಈ ರೀತಿ ಕಾಣಿಸ್ತಾರೆ. ಹಾಗೇನೆ ಫ್ರೆಂಡ್ಸ್, ಅವಾಗಲೇ ಹೇಳಿದ್ನಲ್ಲ ಸೈಡಿಗೆ ಬಂದ್ಬಿಟ್ಟೈತೆ ರಥ ಅಂತ. ನೋಡಿ ಇಲ್ಲಿ ಸೈಡ್ಗೆ ಎಷ್ಟು ಬಂದಿದೆ ಅಂತಂದರೆ, ಇಲ್ಲಿರೋ ಗಸಗಸ ಮರ ಏನೈತೆ ಅದನ್ನು ಒತ್ತರಿಸ್ಕೊಂಡು ಬಂದ್ಬಿಟ್ಟು ಬಂತು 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 ಬಿದ್ಕೊಂತು ಅನಿಸುತ್ತೆ ಅದು ಮರ. ಇಲ್ಲ, ಸೈಡ್ಗೆ ಪೂರ್ತಿ ಒತ್ತರಿಸ್ಬಿಡ್ತು ಅದು. ನೋಡ್ಬೋದು ಯಾವ ರೀತಿಯ ಒಂದು ಚಕ್ರಗಳೆಲ್ಲ ಇದಾಗ್ತೈತೆ ಅಂತ. ಮರ ಎಲ್ಲಿ ಎಲ್ಲ ಕೆಳಗಡೆ ಉಂಟ್ಕೊಬಿಟ್ಟೈತೆ ಗುರು ಮರ ಇದು. ಇಲ್ಲಿ ಟಮಟೆ ಬಡಿಯೋ ಸೌಂಡ್ಗೆ ಗುರು ನಿಜ ಹೇಳ್ತೀನಿ, ಅಲ್ಲಿ ರಥವನ್ನು ಎಳೆಯೋರ್ಗೂ ಕ್ರೇಜು, ಆ ಒಂದು ಸೌಂಡನ್ನು ಕೇಳಿಸ್ಕೊತಾ ಇರೋವಂಥ ಭಕ್ತಾದಿಗಳಿಗೂ ಒಂದು ಏನೋ ಒಂಥರ ಕ್ರೇಜು. ಆದರೂ ರಥ ಈ ಸಲ ಯಾಕೋ ಸ್ವಲ್ಪ ಎಡಗಡೆಗೆ ಸ್ವಲ್ಪ ಜಾಸ್ತಿ ಇದಾಗ್ತೈತೆ, ಆದಷ್ಟು ಸ್ಟ್ರೈಟ್ ಹೋಗ್ತಾ ಇಲ್ಲ. ನೋಡ್ಬೋದು ಇಲ್ಲಿ ನೀವು ಸುತ್ತಮುತ್ತ ಇರುವಂಥ ಎಷ್ಟೋ ಗ್ರಾಮದಿಂದ ಈ ಒಂದು ರಥೋತ್ಸವ ನೋಡೋದಕ್ಕೆ ಬಂದಿರ್ತಾರೆ. ಜನ ಸಾಗರನೇ ಹರಿದು ಬಂದಿದೆ ಅಂತ ಹೇಳ್ಬೋದು. ಫಸ್ಟ್ ನೀವು ನೋಡಿದ್ರಲ್ಲ, ಅವಾಗಿಂತ ಇವಾಗ ಜಾಸ್ತಿ ಜನ ಬಂದಿದ್ದಾರೆ. ಈ ಒಂದು ಕಳಶಕ್ಕೆ ಬಾಳೆಹಣ್ಣನ್ನು ಎಸಿಬೇಕು ಅಂತ ತುಂಬ ಜನ ಯುವಕರಿಗೆ ಅದೊಂದು ಕನಸು ಅಂತಲೇ ಹೇಳ್ಬೋದು. ಎಷ್ಟೋ ಜನ ಹೊಡಿತಾರೆ, ಇನ್ನು ಸ್ವಲ್ಪ ಜನ ಮಿಸ್ ಆಗುತ್ತೆ. ಯಾಕೋ ಲೈಟ್ ಕಂಬ ಸೈಡ್ಗೆ ವಾಲ್ಗತೈತೆ ಗುರು, ಸೈಡಿಗೆ ಬಂತು ಗುರು ಒಂದು ಸ್ವಲ್ಪ. ಅದು ರಥೋತ್ಸವ ಆದ್ರೂ ಸೆಂಟ್ರಿಗೆ ಬರಲಿಲ್ಲ, ಸ್ವಲ್ಪ ಸೈಡಿಗೆ ಬಂತು. ಸದ್ಯ ಇವಾಗ ಹೋಗಿ ನಿಂತೈತೆ. ನೀವಿಲ್ಲಿ ನೋಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲದೆ ರಥೋತ್ಸವ ಸದ್ಯಕ್ಕೆ ಬಂದು ಇವಾಗ ಅದು ಮಾಮೂಲಿಯಾಗಿ ಎಲ್ಲಿ ನಿಂತ್ಕೋತಾ ಇತ್ತು ವರ್ಷ ವರ್ಷ ಅದೇ ಜಾಗಕ್ಕೆ ಬಂದು ನಿಂತಿದೆ. ಹಾಗೇನೆ ಫ್ರೆಂಡ್ಸ್, ನಾನು ನಿಮ್ಗೆ ಹೇಳೋದಾದರೆ ಈ ರಥದಲ್ಲಿ ಎಷ್ಟೊಂದು ವಿಗ್ರಹಗಳನ್ನ ಕೆತ್ತನೆ ಮಾಡಿದ್ದಾರೆ ಅಂತಂದರೆ ನಿಜವಾಗ್ಲೂ ನರಸಿಂಹಸ್ವಾಮಿಯವರ ವಿಗ್ರಹಗಳು ತುಂಬಾ ಚೆನ್ನಾಗಿ ಕಾಣಿಸ್ತಾ ಐತೆ. ಕಂಬದಿಂದ ಅದನ್ನು ಸೀಳ್ಕೊಂಡು ಬರುವಂಥ ದೃಶ್ಯ ಆಗಿರ್ಬೋದು, ಆ ಪಕ್ಕದಲ್ಲಿ ಹಾಗೆ ಕರುಳನ್ನ ಕಿತ್ತು ಮಾಲೆಯಾಗಿ ಹಾಕೋತಾರಲ್ಲ ಆ ಒಂದು ದೃಶ್ಯ ಆಗಿರ್ಬೋದು, ನಿಜವಾಗ್ಲೂ ಸುಂದರವಾಗಿ ಸೂಪರಾಗಿ ಕೆತ್ತನೆ ಮಾಡಿದ್ದಾರೆ ಅಂತ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಇಲ್ಲಿ ರಥೋತ್ಸವನ ಎಷ್ಟು ಜನ ಹೇಗೆ ಗಮನಿಸಿದಾರೆ ಅದಂತೂ ಗೊತ್ತಿಲ್ಲ.
ನಾನಂತೂ ತುಂಬ ಚೆನ್ನಾಗಿ ಗಮನಿಸಿದ್ದೀನಿ. ಹಾಗೆಯೇ ನೀವು ಇಲ್ಲಿ ನೋಡೋದಾದರೆ ರಥೋತ್ಸವಕ್ಕೆ ಟೋಟಲ್ 6 ಚಕ್ರಗಳಿದೆ. ಈ ಕಡೆ ಸೈಡ್ 3, ಈ ಕಡೆ ಸೈಡ್ 3, ಸೆಂಟ್ರಲ್ಲಿ 2 ಇರುತ್ತೆ, ಆ ಕಡೆ ಈ ಕಡೆ 2 2 ಇರುತ್ತೆ. ನೀವು ನೋಡ್ತಾ ಇದ್ದೀರಲ್ಲ ಇವಾಗ, ಎಷ್ಟೋ ಜನ ಗಮನಿಸಿರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿದ್ರೆ ದಯವಿಟ್ಟು ಬ್ಯಾಡ್ ಕಾಮೆಂಟ್ಸ್ ಎಲ್ಲ ಮಾಡಬೇಡ್ರಪ್ಪ. ನಾನು ತೇರನ್ನು ತೋರಿಸ್ಬೇಕು, ಅದರಿಂದ ನಾನು ತೋರಿಸ್ತಾ ಇದ್ದೀನಿ ಡೀಟೇಲಾಗಿ ಅಷ್ಟೇ. ನೀವು ಇಲ್ಲಿ ನೋಡ್ಬೋದು ಚೈನ್ನು ಸಹ, ಅದೇನಾದರೂ ಇಳಿಜಾರಲ್ಲಿ ಜಾಸ್ತಿ ಇದಾದರೆ ಅದನ್ನು ಸಹ ಚೈನನ್ನು ಎಳೆದು ಹಿಡ್ಕೋತಾರೆ. ಹಾಗೆ ಇಲ್ಲಿ ಸೈಡಲ್ಲಿ ಬಳೆಗಳು ಐತೆ ನೋಡಿ, ಒಂದು ನಿಮಿಷ ಇರಿ ತೋರಿಸ್ತೀನಿ. ಈ ಬಳೆಗಳೈತಲ್ಲ ಇದು, ಈ ಬಳೆಗಳನ್ನು ಸ್ವಲ್ಪ ಎಳೆದು ಎಳೆದು ಹಿಡ್ಕೋತಾರೆ, ಯಾಕಂತಂದರೆ ಹೋಗ್ಬೇಕಾದ್ರೆ ಜಾಸ್ತಿ ಎಳ್ಕೊಂಡು ಹೋಗ್ಬಿಡುತ್ತೆ ಅಂತ. ಗುರು ನನಗಂತೂ ಇಲ್ಲಿ ಕೆತ್ತಿರೋ ಕೆತ್ತನೆಗಳು ತುಂಬಾ ಇಷ್ಟ ಆಯಿತು ಗುರು. ಆಮೇಲೆ ಇನ್ನೊಂದು ಗಾದೆ ಮಾತೈತೆ, ಇಲ್ಲಿ ಒಬ್ರು ಹಿರಿಕರು ಹೇಳಿದ್ರು, ಶಿವನಿಗೆ 101 ಅವತಾರ ಆದರೆ ಇದು ನಾರಾಯಣಗೆ 1001 ಅವತಾರ ಅಂತ ಹೇಳ್ತಾರೆ. ಅದು ಎಷ್ಟರ ಮಟ್ಟಿಗೆ ನಿಜ ಅಂತ ಗೊತ್ತಿಲ್ಲ. ತೇರನ್ನು ಮೇಲ್ಗಡೆ ಹತ್ತೋದಕ್ಕೆ ಕಬ್ಬಿಣದ ಸ್ಟ್ಯಾಂಡನ್ನು ತಗೊಂಡು ಬರ್ತಾ ಇದ್ದಾರೆ. ಇಲ್ಲಿ ನೀವು ಇಲ್ಲಿ ನೋಡ್ಬೋದು. 2006ರಲ್ಲಿ ಈ ಒಂದು ಚಕ್ರಗಳನ್ನ ಇದನ್ನ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ತನಕ ನೀವು ನೋಡ್ಬೋದು. ಇವಾಗ ಸಹ ಎಲ್ಲ ಸ್ವಲ್ಪ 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 ಅದು ಇಸ್ತೋಗ್ತಾ ಐತೆ ಅದೆಲ್ಲ ನೀವು ನೋಡ್ಬೋದು. ಆ ರಥದ ಚಕ್ರಗಳು ಯಾವ ರೀತಿ ಸೈಡಲ್ಲೆಲ್ಲ ಬಾಯಿ ಬಿಟ್ಕೋತೈತೆ ಅಂತ. ಇದನ್ನ ನೋಡೋಣ, ಮುಂದಿನ ವರ್ಷ ಚೆನ್ನಾಗಿ ರೆಡಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು ಎಷ್ಟೊಂದು ಜನ ಭಕ್ತಾದಿಗಳು ನಿಂತಿರುವಂತಹ ರಥಕ್ಕೇನೆ ಕೈ ಮುಕ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಹಾಗೆ ತೇರನ್ನ ಎಳಿಬೇಕಾದ್ರೆ ಹಣ್ಣು ಜವನ ಎಸೆಯೋದನ್ನು ನೋಡಿದ್ದೀರಾ. ಬಟ್ ಏನಪ್ಪಾ ಅಂತಂದರೆ ಇಲ್ಲಿ ತೇರು ನಿಂತ ಮೇಲೂ ಸಹ ಹಣ್ಣು ಜವನ ಎಸಿತಾರೆ. ಆಲ್ಮೋಸ್ಟ್ ಎಲ್ಲ ಕಡೆನೂ ಅದೇ ಥರನೇ. ನಿಂತಿರೋ ತೇರ್ಗೂ ಸಹ ಎಷ್ಟೋ ಜನಕ್ಕೆ ಮಿಸ್ ಆಗ್ಬಿಟ್ಟಿರುತ್ತೆ ಹೋಗ್ಬೇಕಾದ್ರೆ, ಅವರೆಲ್ಲ ನಿಂತಿರೋ ತೇರ್ಗೇ ಎಸಿತಾರೆ. ಆಮೇಲೆ ನೀವು ಗಮನಿಸ್ಬೋದು ಸ್ನೇಹಿತರೆ, ಎಷ್ಟೋ ಜನ ತೇರು ನೋಡ್ತಾರೆ, ತುಂಬಾ ಚೆನ್ನಾಗೈತೆ ಅಂತ ಹೇಳ್ತಾರೆ. ಬಟ್ ತೇರನ್ನು ಕಟ್ಟಿರೋರ ಶ್ರಮ ತುಂಬಾ ಇರುತ್ತೆ. ನೀವು ಇಲ್ಲಿ ನೋಡ್ಬೋದು ಆ ಹಲಗೆಗಳು, ಪಟ್ಟಿಗಳು, ಆ ಒಂದು ಮರಗಳನ್ನೆಲ್ಲ ನೀಟಾಗಿ ಜೋಡಿಸಿ ಎಷ್ಟೊಂದು ಭದ್ರಾಗಿ ಹಗ್ಗಗಳಿಂದ ಕಟ್ಟಿ ಅದನ್ನು ನಿರ್ಮಾಣ ಮಾಡಿದ್ದಾರೆ ಅಂತ. ನಿಜವಾಗ್ಲೂ ಅವ್ರಿಗೆ ನನ್ನ ಕಡೆಯಿಂದ ಒಂದು ಧನ್ಯವಾದಗಳನ್ನ ತಿಳಿಸ್ತೀನಿ ಸ್ನೇಹಿತರೆ, ಅಷ್ಟೊಂದು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಹಾಗೆ ಫ್ರೆಂಡ್ಸ್, ನನಗೆ ಒಂದು ಡೌಟು, ಆಲ್ಮೋಸ್ಟ್ ಒಂದು 2-3 ಕಡೆ ನೋಡಿದ್ದೀನಿ ಇದೇ ಥರ ರಥೋತ್ಸವದಲ್ಲಿ. ಈ ಫ್ರಂಟು ಇದು ಯಾರು ಬ್ರಹ್ಮದೇವರು ಸಾರಥಿಯಾಗಿರ್ತಾರೆ ಈ ರಥಗಳಿಗೆ, ಏನಕ್ಕೆ ಅಂತ ನನಗಂತೂ ಗೊತ್ತಿಲ್ಲ. ತುಂಬ ಜನ ಇಲ್ಲಿ ನನಗೆ ಗೊತ್ತಿರುವಂಥ ಪೂಜಾರಿಗಳನ್ನೆಲ್ಲ ಕೇಳಿದ್ದೀನಿ, ಅವರು ನನಗೆ ಸರಿಯಾಗಿ ಮಾಹಿತಿ ನೀಡಿಲ್ಲ. ಇದರ ಬಗ್ಗೆ ದಯವಿಟ್ಟು ನಿಮಗೇನಾದರೂ ಗೊತ್ತಿರೆ ಫ್ರೆಂಡ್ಸ್ ನನಗೆ ತಿಳಿಸ್ಕೊಡಿ, ಬ್ರಹ್ಮದೇವರು ಏನಕ್ಕೆ ರಥದ ಸಾರಥಿಯಾಗಿದ್ದಾರೆ ಅಂತ. ಈ ಥರ ರಥೋತ್ಸವ ನಡೆಯೋ ಸಮಯದಲ್ಲಿ, ಬೇರೆ ಕಡೆ ಜಾತ್ರೆಗಳು ನಡೆಯುತ್ತಲ್ಲ ಆ ಥರ ಸಮಯದಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ತುಂಬಾ ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇಂಥ ಟೈಮಲ್ಲಿ ಒಳ್ಳೆ ವ್ಯಾಪಾರ ಆಗುತ್ತೆ ಅವ್ರಿಗೆ, ಒಳ್ಳೆ ವ್ಯಾಪಾರ ಆಗಲಿ ಅಂತಲೇ ನಾನು ಕೋರ್ಕೊತೀನಿ ಸ್ನೇಹಿತರೆ. ಹಾಗೆ ನೀವು ಇಲ್ಲಿ ನೋಡ್ಬೋದು ರಥೋತ್ಸವ ಎಷ್ಟೊಂದು ದೂರದಲ್ಲಿ ನಿಂತಿದೆ ಅಂತ. ಝೂಮ್ ಮಾಡಿದ್ದೀನಿ, ಹತ್ತಿರದಲ್ಲೇ ಕಾಣಿಸ್ತಾ ಇದೆ. ನೀವು ಒಂದು ನಿಮಿಷ ಝೂಮ್ ಔಟ್ ಮಾಡ್ತೀನಿ.
ನೋಡಿದ್ರ ಎಷ್ಟೊಂದು ಹಿಂದೆ ಬಂತು ಅಂತ. ಮೇಯ್ನ್ ರೋಡಿಂದ ಅಷ್ಟು ದೂರದಲ್ಲಿದೆ ಇವಾಗ. ಬನ್ನಿ, ಹಾಗೆ ದೇವಸ್ಥಾನದ ಹತ್ತಿರ ಹೋಗೋಣ ಬನ್ನಿ ಸ್ನೇಹಿತರೆ. ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನ ನಿಮಗೆ ಈ ರೀತಿ ಕಾಣಿಸುತ್ತೆ. ದೇವಸ್ಥಾನದ ಮುಂಭಾಗ ಭಕ್ತಾದಿಗಳು ತುಂಬ ಜನನೇ ಬಂದಿದ್ದಾರೆ. ಹಾಗೆ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ ಸ್ನೇಹಿತರೆ. ದೇವರೇ ಕಾಪಾಡಪ್ಪ. ಫ್ರೆಂಡ್ಸ್, ನಿಮಗೆ ಒಳಗಡೆ ಎಂಟ್ರೆನ್ಸ್ ನಿಮಗೆ ಈ ರೀತಿ ಕಾಣಿಸುತ್ತೆ, ನೀವು ಇಲ್ಲಿ ನೋಡ್ಬೋದು. ಒಳಗಡೆ ಎಂಟ್ರಿ ಆದ ತಕ್ಷಣ ನಿಮಗೆ ಎಡಗಡೆಗಾದಂಗೆ ಇಲ್ಲಿ ಅಲ್ಲಿ ಸ್ಪರ್ಶ ಮಾಡ್ತಾ ಇರೋದನ್ನು ಸಹ ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ನಿಮಿಷ ತೋರಿಸ್ತೀನಿ ರೀ. ನೋಡಿ, ಅಲ್ಲಿನ ಸ್ಪರ್ಶ ಮಾಡ್ತಾ ಇರ್ತಾರೆ. ಅಲ್ಲಿ ಸ್ಪರ್ಶ ಸದ್ಯ ಉಚಿತ, ಹಣ ನೀಡುವಂತಿಲ್ಲ. ಬಟ್ ಏನಪ್ಪ ಅಂತಂದರೆ ಹೆಣ್ಮಕ್ಳೆಲ್ಲ ಇಲ್ಲಿ ಸ್ಪರ್ಶ ಮಾಡ್ತಾರೆ, ಮನೇಲಿ ಏನಾದರೂ ಅದೇ ಅಲ್ಲಿ ಏನಾದ್ರು ಬತ್ತು ಅಂತಂದರೆ ಓಡ್ಬಿಡ್ತಾರೆ. ಹಾಗೆ ಶ್ರೀ ಗುಂಜಾ ನರಸಿಂಹಸ್ವಾಮಿಯ ಗರ್ಭಗುಡಿಯಲ್ಲಿರುವಂತಹ ವಿಗ್ರಹವನ್ನು ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಹತ್ತಿರದಿಂದ ವಿಡಿಯೋ ಮಾಡೋಣ ಅಂತಂದರೆ ಅವಕಾಶ ಇಲ್ಲ ಅಂತಂದರು, ಅದರಿಂದ ಸ್ವಲ್ಪ ಹಿಂದೆಯಿಂದನೇ ದೂರದಿಂದನೇ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಮೂಲ ವಿಗ್ರಹ, ಗರ್ಭಗುಡಿಯಲ್ಲಿರುವಂತಹ ಮೂಲ ವಿಗ್ರಹ ನಿಮಗೆ ಈ ರೀತಿ ಕಾಣಿಸುತ್ತೆ. ನಿಮ್ಮ ಸರಿಯಾಗಿ ಗಮನಿಸಿ. ಗರ್ಭಗುಡಿಯಲ್ಲಿರುವಂತಹ ಇದೇ ದೇವರನ್ನು ಫೋಟೋ ತೆಗೆದು ಈಚೆ ಹಾಕಿದ್ದಾರೆ. ಸದ್ಯ ಇಲ್ಲೊಂದು ಬ್ಯಾನರ್ ಹಾಕಿದ್ದಾರೆ, ಇದರಲ್ಲೇ ತೋರಿಸ್ತಾ ಇದ್ದೀನಿ, ಸರಿಯಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ನರಸಿಂಹಸ್ವಾಮಿಯ ಗರ್ಭಗುಡಿ ಒಳಗಡೆ ಇರುವಂತಹ ವಿಗ್ರಹ ನಿಮಗೆ ಈ ರೀತಿ ಕಾಣಿಸುತ್ತೆ. ಹಾಗೆಯೇ ದೇವಸ್ಥಾನದ ಸುತ್ತ ಒಂದು ರೌಂಡ್ ಹಾಕೊಂಡು ಬರೋಣ ಬನ್ನಿ. ನೀವಿಲ್ಲಿ ನೋಡ್ಬೋದು, ಚಿಕ್ಕ ಚಿಕ್ಕ ಗರ್ಭಗುಡಿಗಳು ಸಹ ಇಲ್ಲಿ ತುಂಬಾ ಇದ್ದಾವೆ. ಅಂದರೆ ಸಣ್ಣ ಸಣ್ಣ ಗುಡಿಗಳು, ಅಲ್ಲಿನೂ ಸುಮಾರು ಥರ ದೇವರುಗಳ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಲ್ಲ ಕಡೆ ವಿಗ್ರಹಗಳನ್ನ ನೀವು ಇಲ್ಲಿ ನೋಡ್ಬೋದು, ಎಷ್ಟೊಂದು ಚೆನ್ನಾಗಿದೆ ಅಂತ. ಚಿಕ್ಕದಾಗಿದ್ರೂ ಸಹ ಗುಡಿಗಳೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಮುಂದೆ ಹೋಗೋಣ ಬನ್ನಿ. ಇಲ್ಲಿ ಮಹಾಲಕ್ಷ್ಮಿಯ ದೇವಸ್ಥಾನ ಇದೆ, ನೀವು ಇಲ್ಲಿ ನೋಡ್ಬೋದು. ಇಲ್ಲೂ ಸಹ ಫೋಟೋ ತೆಗೆಯಂಗಿಲ್ಲ ಅಂತ ಹೇಳಿದ್ರು, ಸ್ವಲ್ಪ ಝೂಮ್ ಮಾಡಿ ತೋರಿಸಿದ್ದೀನಿ ನನ್ನ ಕೈಲಾದಷ್ಟು. ಇಲ್ಲಿ ಬರೆದಿರೋದನ್ನು ಸರಿಯಾಗಿ ಓದ್ಕೊಳ್ಳಿ ಸ್ನೇಹಿತರೆ. ಇಲ್ಲಿಗೆ ಬಂದಾಗ ದಯವಿಟ್ಟು ಇದನ್ನು ಪಾಲನೆ ಮಾಡಿ, ಯಾರೂ ಸಹ ದಂಡ ಕಟ್ಟಬೇಡಿ. ಸ್ವಚ್ಛತೆಯಾಗಿ ಇಡೋದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಬನ್ನಿ, ಹಾಗೆಯೇ ದೇವಸ್ಥಾನದ ಮುಂಭಾಗ ನೋಡ್ಬೋದು ಇಲ್ಲಿ ನೀವು. ಇಲ್ಲಿ ತೀರ್ಥ ಪ್ರಸಾದ ಎಲ್ಲನೂ ಸಹ ಇಲ್ಲೇನೆ ಕೊಡ್ತಾ ಇದ್ದಾರೆ. ಒಳಗಡೆ ಒಂದು ನಮ್ಮ ಬಾಸು ಆಂಜನೇಯ ಸ್ವಾಮಿಯವರ ಚಿಕ್ಕದಾದಂತಹ ಒಂದು ಗುಡಿ ಇದೆ, ನೀವು ಇಲ್ಲಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಗರ್ಭಗುಡಿಯ ಮುಂಭಾಗ ಮತ್ತೊಂದು ಸರಿ ನೋಡ್ಕೊಬಿಡಿ, ನಿಮಗೆ ಈ ರೀತಿ ಕಾಣಿಸುತ್ತೆ. ಹಾಗೇನೆ ರಥೋತ್ಸವ ಎಲ್ಲನೂ ಎಳೆದಾದ್ಮೇಲೆ ನೀವು ನೋಡ್ಬೋದು ರಥ ನಿಂತ್ಕೊಳ್ಳುವಂಥ ಜಾಗ ಇದೇನೆ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅಣ್ಣ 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 ಒಂದು ನಿಮಿಷ.
ಅಣ್ಣ, ಅದು ಪೂರ್ತಿ ಆದಮೇಲೆ ಇಲ್ಲಿಗೆಲ್ವ ತೇರು ಬಂದು ನಿಂತ್ಕೊಳ್ಳೋದು? ಈ ಪಾತ್ರಗಳೆಲ್ಲ ದೇವಸ್ಥಾನದ್ದೇ ಅಣ್ಣ?
ದೇವಸ್ಥಾನ ಸರ್ ಇದು. ಇವೆಲ್ಲ ದೇವಸ್ಥಾನದ ವಾಸುದೇವರು ಕೊಡ್ಸಿರೋದು.
ಹಾಂ.
ಮದುವೆ ಅಡುಗೆ ಮಾಡಿಸ್ತಾರಲ್ಲ, ಅದು ದಾಸೋಹ ಮಾಡೋರು ಇದು. ಅದು ಬಾಡಿಗೆ ತರಿಸಿರೋದು. ಇವತ್ತು ಬಾಡಿಗೆ.
ಹಾಗೆ ಇಲ್ಲಿ ಸ್ನೇಹಿತರೆ, ಈಗ ಇತ್ತೀಚೆಗೆ ಸ್ವಲ್ಪ ತಿಂಗಳಿಂದ ಇಲ್ಲಿ ದಾಸೋಹ ಭವನವನ್ನು ಸಹ ಶುರು ಮಾಡಿದ್ದಾರೆ. ನಮ್ಮ T narasipuraದಲ್ಲಿ ಈ ಮೈನ್ ಟೆಂಪಲ್ ಅಂತಂದರೆ ನಮಗೆ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನನೇ. ಇಲ್ಲಿ ದಾಸೋಹ ಭವನ ಶುರು ಮಾಡಿರೋದು ನಮಗಂತೂ ತುಂಬಾ ಖುಷಿ ತಂದುಕೊಟ್ಟಿದೆ. ಹಾಗೆಯೇ ಸ್ನೇಹಿತರೆ, ಈ ಒಂದು ಚಿತ್ರವನ್ನು ಬರೆದಿರೋರಿಗೆ ನಿಜವಾಗ್ಲೂ ಕೈ ಮುಗಿದು ಅವ್ರಿಗೆ ಧನ್ಯವಾದ ತಿಳಿಸ್ಬೇಕು, ಅಷ್ಟೊಂದು ಚೆನ್ನಾಗಿ ಬರೆದಿದ್ದಾರೆ. ಹಾಗೆಯೇ ಸ್ನೇಹಿತರೆ, ದೇವಸ್ಥಾನದ ಪಕ್ಕದಲ್ಲಿ ಪಾರ್ಕಿಂಗ್ ಪ್ಲೇಸ್ ಅಂತೂ ತುಂಬಾ ಜಾಗ ಇದೆ. ಇಲ್ಲಿ ಕಾರ್ಗಳು, ಬಸ್ಗಳು ಆರಾಮಾಗಿ ನಿಲ್ಸ್ಕೋಬೋದು. ಓಕೆ ಫ್ರೆಂಡ್ಸ್, ನೋಡೋದ್ರಲ್ಲ, ಇದು ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.